ಅದಿರೋ ಮನೆ ಏಯ್ ಇರ. ಯಾಕೆಂದ್ರೆ ನನ್ನ ಗರ್ಲ್ ಫ್ರೆಂಡ್ ನ ಆಕ್ಚುಲಿ ಅವ್ರು ಮದುವೆ ಮಾಡ್ಕೊಂಡ್ಬಿಟ್ಟು ಆ ಸೆಕ್ಸಿ ಬಾಬಾ I ಟ್ರ್, I I ಅಲ್ಲ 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 ಐವತ್ಮೂರು ಸಿನಿಮಾ ತನಕ ನನ್ನ ಡಬ್ಬಾ ಡಾನ್ಸ್ಗಳೆಲ್ಲ ನೋಡ್ಕೊಂಡು ನೀವೆಲ್ಲ ಸಹಿಸ್ಕೊಂಡಿದ್ರಲ್ಲ.
ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿರುವ ನಟ Darshan ಪ್ರಕರಣದ ತನಿಖೆ ತೀವ್ರಗತಿಯಲ್ಲಿ ಸಾಗಿದೆ. ಮತ್ತೊಂದೆಡೆ Darshan ಈ ಹಿಂದೆ ಮಾಡಿದಂತಹ ತಪ್ಪುಗಳೆಲ್ಲವೂ ಒಂದೊಂದಾಗಿ ಬಯಲಿಗೆ ಬರ್ತಾ ಇವೆ. ಮನುಷ್ಯನಾದವನು, ಅದರಲ್ಲೂ ಸೆಲೆಬ್ರಿಟಿಯಾದವನು ಮೊದಲ ತಪ್ಪಿನಲ್ಲೇ ತಿದ್ದಿಕೊಂಡಿದ್ರೆ ಇದೆಲ್ಲವೂ ಆಗ್ತಾನೆ ಇರಲಿಲ್ಲ ಎಂಬ ಮಾತುಗಳು ಕೇಳಿ ಬಂದಿವೆ. ಹಾಗಾದ್ರೆ Darshan ಮಾಡಿದಂತಹ ಮೊದಲ ತಪ್ಪುಗಳಾದ್ರೂ ಏನು? ಬನ್ನಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನಟ Darshanಗೂ ವಿವಾದಗಳಿಗೂ ಬಿಡಲಾರದ ನಂಟು. ಮೊದಲಿನಿಂದಲೂ ಅಭಿನಯದಿಂದ ಮಾತ್ರವಲ್ಲ ವಿವಾದಗಳಿಂದಲೂ ಪ್ರಚಲಿತದಲ್ಲಿರುವಂತಹ ನಟ ಅಂದ್ರೆ ಅದು Darshan Thoogudeepe ಅವರೇ ಆಗಿರ್ತಾರೆ. ಹೌದು, ಸ್ಯಾಂಡಲ್ವುಡ್ ಸುಲ್ತಾನ Darshan ಮೇಲಿರುವ ವಿವಾದಗಳು ಒಂದೆರಡೇ ಅಲ್ಲ. ಕೊಲೆ ಪ್ರಕರಣದಲ್ಲಿ ಇದೀಗ ಪೊಲೀಸರ ಕಸ್ಟಡಿಯಲ್ಲಿರುವ ನಟ Darshan ಅವರ ಈ ಹಿಂದಿನ ಕೆಲವು ವಿವಾದಗಳ ಕುರಿತು ನಾವಿಂದು ನೋಡೋಣ. ಸ್ನೇಹಿತರೆ, ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ. ಹೌದು, ಕಳೆದ ಕೆಲ ವರ್ಷಗಳ ಹಿಂದೆ ನಟ Darshan ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿ ಮೊದಲ ಬಾರಿ ಜೈಲನ್ನು ಸೇರಿದ್ರು. ಕೌಟುಂಬಿಕ ಕಲಹಕ್ಕೆ ಸಂಬಂಧಿಸಿದಂತೆ ವಿಜಯಲಕ್ಷ್ಮಿ ಅವರ ಮೇಲೆ ತೀವ್ರ ಹಲ್ಲೆಯನ್ನ Darshan ಮಾಡಿದ್ರು. ವಿಜಯಲಕ್ಷ್ಮಿ ಅವರ ಮುಖಕ್ಕೆ, ಕೈಗೆ ಗಾಯವಾಗಿ ವಿಜಯಲಕ್ಷ್ಮಿ ಅವರು ಆಸ್ಪತ್ರೆಯನ್ನ ಸೇರಿದ್ರು. ಆಗ ಸ್ವತಃ ವಿಜಯಲಕ್ಷ್ಮಿ ಅವರೇ Darshan ವಿರುದ್ಧ ದೂರನ್ನ ನೀಡಿದ್ರು. ದೂರಿನ ಆಧಾರದಲ್ಲಿ Darshan ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿತ್ತು. ಆ ಬಳಿಕ ವಿಜಯಲಕ್ಷ್ಮಿ ಅವರು ದೂರನ್ನ ವಾಪಸ್ಸು ಪಡೆದರಾದ್ರೂ ಕ್ರಿಮಿನಲ್ ಪ್ರಕರಣವಾಗಿದ್ದರಿಂದ ತನಿಖೆ ಮುಂದುವರೆದಿತ್ತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೆಂಟು ದಿನಗಳ ಕಾಲ Darshan ಜೈಲುವಾಸವನ್ನ ಅನುಭವಿಸಿದ್ರು. ಶೂಟಿಂಗ್ ಸೆಟ್ನಲ್ಲೇ ಹಲ್ಲೆ. ಸ್ನೇಹಿತರೆ, ನಟ Darshan ನಟನೆಯ ಯಜಮಾನ ಸಿನಿಮಾದ ಚಿತ್ರೀಕರಣದ ಸಮಯದಲ್ಲಿಯೂ Darshan ವಿರುದ್ಧ ಹಲ್ಲೆ ಆರೋಪ ಕೇಳಿ ಬಂದಿತ್ತು. ಸಿನಿಮಾದ ಹಾಡೊಂದರ ಶೂಟಿಂಗ್ ನಡೆಯಬೇಕಾದ್ರೆ ಮೊಬೈಲ್ನಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇದ್ದಂತಹ ಶಿವಶಂಕರ್ ಹೆಸರಿನ ವ್ಯಕ್ತಿಯೊಬ್ಬರ ಮೇಲೆ Darshan ಹಲ್ಲೆ ಮಾಡಿದ್ದಾರೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿತ್ತು. ಸಿನಿಮಾ ನಿರ್ಮಾಪಕರೊಂದಿಗೆ Darshan ವಿವಾದ. ಹೌದು, ರಾಬರ್ಟ್ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಹಾಗೂ Darshan ನಡುವೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೊದಲ ಬಾರಿಗೆ ವಿವಾದ ಭುಗಿಲೆದ್ದಿತ್ತು. ಉಮಾಪತಿ ಶ್ರೀನಿವಾಸ್ ತಮ್ಮ ಹೆಸರನ್ನು ಬಳಸಿಕೊಂಡು ಇಪ್ಪತ್ತೈದು ಕೋಟಿ ರೂಪಾಯಿ ಸಾಲವನ್ನ ಪಡೆದು ವಂಚನೆಗೆ ಯತ್ನಿಸಿದ್ದಾರೆ ಅಂತ Darshan ಆರೋಪವನ್ನ ಮಾಡಿ ದೂರನ್ನ ಸಹ ದಾಖಲಿಸಿದ್ರು. ಆದರೆ ಉಮಾಪತಿ ಶ್ರೀನಿವಾಸ್ ಈ ಆರೋಪವನ್ನ ಅಲ್ಲಗಳೆದು ತಮ್ಮ ಪರವಾಗಿ ಸಾಕ್ಷ್ಯಗಳನ್ನ ಸಹ ಬಿಡುಗಡೆಯನ್ನ ಮಾಡಿ ಉಮಾಪತಿಯವರು Darshanನಿಂದ ಅಂತರವನ್ನ ಕಾಯ್ದುಕೊಂಡಿದ್ರು. ಸ್ನೇಹಿತರೆ, ಬಾರ್ ಸಪ್ಲೈಯರ್ ಮೇಲೆ ಹಲ್ಲೆ ಆರೋಪ. ಹೌದು, ಕೆಲ ವರ್ಷಗಳ ಹಿಂದೆ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ Darshan ಬಾರ್ ಸಪ್ಲೈಯರ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆಂಬ ಆರೋಪವನ್ನ ಮಾಡಿದ್ರು. ಮೈಸೂರಿನ ಸಂದೇಶ ಫ್ರೆಂಡ್ಸ್ ಹೋಟೆಲ್ನಲ್ಲಿ ದಲಿತ ಸಪ್ಲೈಯರ್ ಒಬ್ಬನ ಮೇಲೆ Darshan ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಆರೋಪಿಸಲಾಯಿತು. ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ಹೋಟೆಲ್ಗೆ ಭೇಟಿಯನ್ನ ನೀಡಿ ತನಿಖೆಯನ್ನ ಸಹ ನಡೆಸಿದ್ರು. ಆದರೆ Darshan ಹಲ್ಲೆ ಆರೋಪವನ್ನ ತಳ್ಳಿ ಹಾಕಿ ನಿರಪರಾಧಿ ಅಂತ ಅನಿಸಿಕೊಂಡಿದ್ರು. Darshan ಫಾರಂ ಹೌಸ್ ಮೇಲೆ ದಾಳಿ. ಸ್ನೇಹಿತರೆ, ಕೆಲ ತಿಂಗಳುಗಳ ಹಿಂದೆಯಷ್ಟೇ Darshan ಅವರ ಮೈಸೂರಿನ ಫಾರಂ ಹೌಸ್ ಮೇಲೆ ದಾಳಿಯನ್ನು ನಡೆಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿ ಕಾನೂನು ಬಾಹಿರವಾಗಿ ಸಾಕ್ತಾ ಇದ್ದಂತಹ ಬಾರ್ ಹೆಡ್ಡೆಡ್ ಗೂಸ್ ಹೆಸರಿನ ಪಕ್ಷಿಗಳನ್ನ ರಕ್ಷಿಸಿದ್ರು. ಆ ಪಕ್ಷಿಗಳನ್ನ ಸಾಕಲು Darshan ಅರಣ್ಯ ಇಲಾಖೆಯ ಅನುಮತಿಯನ್ನ ಪಡೆದುಕೊಂಡಿರಲಿಲ್ಲ. ಹುಲಿ ಉಗುರಿನಲ್ಲೂ ಇವರ ಹೆಸರು ಕೇಳಿ ಬಂದಿತ್ತು. ಮಹಿಳೆಯರ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆ ನೀಡಿ Darshan ವಿರುದ್ಧ ದೂರು ನೀಡಿದಂತಹ ಮಹಿಳಾ ಸಂಘಗಳು. ಕಾಟೇರ ಸಿನಿಮಾದ ಸಕ್ಸಸ್ ಮೀಟ್ನಲ್ಲಿ ಮಾತನಾಡಿದಂತಹ ನಟ Darshan ಮಹಿಳೆಯರ ಬಗ್ಗೆ ಅಗೌರವದಿಂದ ಮಾತನಾಡಿದ್ದಾರೆ. ಅದೃಷ್ಟ ದೇವತೆ ನಿಮ್ಮ ಮನೆಗೆ ಬಂದ್ರೆ ಬಟ್ಟೆ ಬಿಚ್ಚಿ ರೂಮಿನಲ್ಲಿ ಕೂಡಿ ಹಾಕಿ ಎಂಬ ಹೇಳಿಕೆಯನ್ನ ನೀಡಿ ಹೆಣ್ಣು ಮಕ್ಕಳು ಮುಜುಗರಗೊಳ್ಳುವಂತೆ ಮಾಡಿದ್ದಾರೆ ಅಂತ ಆರೋಪಿಸಿ ಕೆಲ ಮಹಿಳಾ ಪರ ಸಂಘಟನೆಗಳು Darshan ವಿರುದ್ಧ ದೂರನ್ನ ದಾಖಲಿಸಿದ್ದವು. ಸ್ನೇಹಿತರೆ, ಇನ್ನು ಪಬ್ ಪ್ರಕರಣ. ಕೆಲ ತಿಂಗಳುಗಳ ಹಿಂದೆಯಷ್ಟೇ ತೆರೆಕಂಡು ಗೆದ್ದು ಬೀಗಿದ್ದಂತಹ ಕಾಟೇರ ಸಿನಿಮಾದ ಸಂಭ್ರಮದ ಪಾರ್ಟಿ ವಿಚಾರವಾಗಿಯೂ Darshan ಹಾಗೂ ಇತರರ ಮೇಲೆ ಪ್ರಕರಣ ದಾಖಲಾಗಿ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗಿದ್ದರು Darshan. ಜೆಟ್ ಲ್ಯಾಗ್ ಪಬ್ನಲ್ಲಿ ನಿಯಮ ಮೀರಿ ತಡರಾತ್ರಿವರೆಗೆ ಪಾರ್ಟಿ ಮಾಡಿದ್ದಾರೆಂದು ಆರೋಪಿಸಿ ನಟ Darshan, ರಾಕ್ಲೈನ್ ವೆಂಕಟೇಶ್, ಡಾಲಿ ಧನಂಜಯ್ ಇನ್ನೂ ಕೆಲವರ ವಿರುದ್ಧ ದೂರನ್ನ ದಾಖಲಿಸಲಾಗಿತ್ತು. ಇದೇ ವರ್ಷ ಜನವರಿಯಲ್ಲಿ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗಿದ್ರು ನಟ Darshan. ಇಷ್ಟೇ ಅಲ್ಲದೆ ನಟಿ ಪವಿತ್ರ ಗೌಡ ವಿಚಾರವಾಗಿಯೂ ಹಲವಾರು ಬಾರಿ ಇವರ ಹೆಸರು ಕೇಳಿ ಬಂದಿದೆ. ಸ್ನೇಹಿತರೆ, ಹೀಗೆ ಸಾಲು ಸಾಲು ಪ್ರಕರಣದಲ್ಲಿ Darshan ದರ್ಪ, ಹಣದ ಮದ, ದುರಹಂಕಾರವೇ ಕಣ್ಣಿಗೆ ರಾಚುತ್ತದೆ. ಈ ಮೂಲಕ Darshan ಬಾಯಿ ಮಾತಿನಲ್ಲಿ ತೆರೆ ಮುಂದೆ ಮಾತ್ರ ಅಭಿಮಾನಿಗಳು ಸರಳತೆ, ಕರುಣೆ, ಒಳ್ಳೆಯತನ ಮಾತ್ರ, ತೆರೆ ಹಿಂದೆ ಮೃಗೀಯ ವರ್ತನೆಯನ್ನ ತೋರುವಂತಹ ಮನುಷ್ಯ ಎಂಬುದು ಈಗ ಸಾಬೀತಾಗಿದೆ. ಇನ್ನು ಮುಂದಾದರೂ ಎಲ್ಲವನ್ನ ತಿದ್ದಿಕೊಂಡು ಮಾದರಿಯಾಗಿ ಬಾಳಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಎನಿವೆ, ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.